ರಾಮದುರ್ಗ ತಾಲೂಕಿನ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನಾಲ್ಕನೇ ಬಾರಿಗೆ ಯಾದವಾಡ ಪೆನಲ್ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಲ್ಲಿ ನಾನು ಅಧ್ಯಕ್ಷರು ಮತ್ತು ಬೆಳವಣಿಗೆಯವರು ಉಪಾಧ್ಯಕ್ಷರು. ಮುಂದೆ 5 ವರ್ಷದವರೆಗೆ ಇರ್ತಕ್ಕಂಥ ಮೊದಲ ಈ 15 ವರ್ಷ ಹೆಂಗೆ ನಡೆಸುವ ಹಂಗೆ ನಡೆಸುವ ಹೋಗ್ತೀವಿ ಅಂತ ಹೇಳಿ ಭರವಸೆ ಕೊಡ್ತೀನಿ. ಪ್ರತಿ ವರ್ಷ ಏನು ಸೇರಿದವರಿಗೆ ಸಕ್ಕರೆ ಕೊಡುವಂಥ ಕೆಲಸ ಕಾರ್ಯಕ್ರಮ ಮುಂದುವರಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಈ ಒಂದು ಮತದಾರರು ಮೊನ್ನೆ ಆಯ್ಕೆ ಮಾಡಿದಂಥ ಮತದಾರರು ಇಡೀ ಬೆಳಗಾವಿ ಜಿಲ್ಲೆ ಇರ್ಬೋದು, ಧಾರವಾಡ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಗದಗ ಜಿಲ್ಲೆ ಇರ್ಬೋದು, ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಒಂದು ಎರಡು ಮಾತು ಮುಗಿಸಿ.
ಮತ್ತೆ
ಕಡಿಮೆ ಅಲ್ಲ, ಮತದಾರ ಓಟ್ ಭಾಳ ಕೆಟ್ಟವು. ನಮಗೂ ಓಟ್ ಬರುವಷ್ಟು ಬಂದ ಬಿಟ್ಟವು. ಅದು ಸ್ವಲ್ಪ ವ್ಯತ್ಯಾಸ ಆಗೈತಿ. ಒಂದು ಓಟ್ನಾಗ ಹೋಗೈತಿ, ನಾಲ್ಕು ಓಟು ಶಾಸನಗೌಡ ಹೋಗ್ಯಾರ. ಅಂಥ ಸಂದರ್ಭದೊಳಗೆ ಇನ್ನೂ ಓಟು ಬರ್ತಿದ್ವು. ಅವರು ದಾಂಧಲೆ ನೋಡಿದ್ರೆ ಭಾಳ ಭಾಳ ದಾಂಧಲೆ ಮಾಡಿದ್ರು ಅವರು. ನಾವು ಸಣ್ಣ ರೀತಿಯಿಂದ ತೊಗೊಂಡು ಇವತ್ತು ಚುನಾವಣೆ ಮಾಡಿವು.
ಹಾಂ,
ಆ ಸಂದರ್ಭದೊಳಗೆ ನಮ್ಗೆ 11 ಕೊಟ್ಟಾರ, ಅವ್ರಿಗೆ 7 ಕೊಟ್ಟಾರ. ಇಷ್ಟ.
ಎಸ್. ಈಗ ಮುಂದೆ ಸಕ್ಕರೆ ವಿತರಣೆ ಆಗಿರ್ಬೋದು, ಷೇರುದಾರಿಗೆ ಇದೆಲ್ಲ ಕಂಟಿನ್ಯೂ ಮಾಡ್ತೀವಿ.
ಇದೆಲ್ಲ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಆಡಳಿತ ಬಂದ ನಾವು ಕಂಟಿನ್ಯೂ. ಈ ಮೂರನೇ ನಾಲ್ಕನೇ ಬಾರಿಗೆ ಮಹಾದೇವಪ್ಪ ಯಾದವಾಡ ಪೆಣಾಲಕ್ಕೆ ಮತ್ತು ನಾಲ್ಕನೇ ಎಲ್ಲ ಆಶೀರ್ವಾದ ಮಾಡಿದ ಮ್ಯಾಗ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ.
ಷೇರುದಾರರಿಗೆ ಏನು ಹೇಳ್ತೀರಿ ಸರ್? ಷೇರುದಾರ ಮತದಾರರಿಗೆ?
ಸೇರಿದವರಿಗೆ ಅಭಿನಂದನೆ ಸಲ್ಲಿಸಿ.